Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಅಥವಾ KVG ಬ್ಯಾಂಕ್ನ ಒಂದು ಮೊಬೈಲ್ ಬ್ಯಾಂಕಿಂಗ್ನ ಯಾವ ರೀತಿ ನಾವು Register ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. KVG ಬ್ಯಾಂಕ್ನ ಮೊಬೈಲ್ ಬ್ಯಾಂಕಿಂಗ್ನ ನಾವು ಮೊದಲು Register ಮಾಡ್ಕೋಬೇಕು ಅಂದರೆ ಮೊಟ್ಟ ಮೊದಲು ನಾವು ಬ್ರಾಂಚಿಗೆ ಹೋಗಿಬಿಟ್ಟು ಅಲ್ಲಿ ನಮ್ಮ ಕಸ್ಟಮರ್ ಐಡಿನ ತೊಗೊಂಡು ಬರಬೇಕಾಗುತ್ತೆ ಸ್ನೇಹಿತರೆ. ಅಲ್ಲಿ ನಮ್ಮ ಮೊಬೈಲ್ ಬ್ಯಾಂಕಿಂಗ್ನ Register ಮಾಡಿಬಿಟ್ಟು ನಮಗೆ ಕಸ್ಟಮರ್ ಐಡಿನ ಅವರು ಕೊಡ್ತಾರೆ. ನಮ್ಮ ಒಂದು ಕಸ್ಟಮರ್ ಐಡಿನ ತಗೊಂಡು ಬಂದ್ಬಿಟ್ಟು ನಮ್ಮ ಫೋನಲ್ಲಿ ನಾವು ಹಾಕಿ ಅದನ್ನು ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಆದರೆ ಅದನ್ನು Register ಮಾಡ್ಕೋಬೇಕಾಗುತ್ತೆ. ಆದರೆ ಕಸ್ಟಮರ್ ಐಡಿ ಇಲ್ಲದೆ ಅದು ಯಾವುದೇ ಕಾರಣಕ್ಕೂ ಬರೋದಿಲ್ಲ ಸ್ನೇಹಿತರೆ. KVG ಬ್ಯಾಂಕ್ನ ಮೊಬೈಲ್ ಬ್ಯಾಂಕಿಂಗ್ ಅನ್ನೋದು ATM card ಮೂಲಕ ಆಗಲಿ ಅಥವಾ ಇನ್ಯಾವುದೇ ಬೇರೆ ವಿಧಾನದ ಮೂಲಕ Register ಆಗೋದಿಲ್ಲ. ನಮಗೆ ಕಸ್ಟಮರ್ ಐಡಿ ಬೇಕೇ ಬೇಕು. ನಿಮ್ಮ ಬ್ಯಾಂಕ್ ಪಾಸ್ಬುಕ್ನಲ್ಲಿ ಏನಾದರೂ ಅದರ ಒಂದು ಕಸ್ಟಮರ್ ಐಡಿನ ಅವರು ಮೆನ್ಷನ್ ಮಾಡಿ ಕೊಟ್ಟಿದ್ರೆ ಓಕೆ, ಅದನ್ನೇ ನೀವು ತಗೊಂಡ್ಬಿಟ್ಟು ನೀವು ಮೊಬೈಲ್ ಬ್ಯಾಂಕಿಂಗ್ನ Register ಮಾಡ್ಕೋಬಹುದು. ಆದರೆ ನಿಮ್ಮ ಒಂದು ಬ್ಯಾಂಕ್ನಲ್ಲಿ ಕಸ್ಟಮರ್ ಐಡಿ ಅಂತ ಒಂದು ಕಸ್ಟಮರ್ ಐಡಿನ ಅವರು ಮೆನ್ಷನ್ ಮಾಡಿ ಕೊಟ್ಟಿಲ್ಲ ಅಂದರೆ ನೀವು ಬ್ಯಾಂಕ್ಗೆ ಹೋಗಿ ಅದನ್ನು ತಗೊಂಡ್ಬಿಟ್ಟು ಬರಬೇಕಾಗತ್ತೆ. ಈಗ ನಾನು ಆ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ನಾನು ಈಗ ಒಂದು ನನ್ನ ಫ್ರೆಂಡ್ನ ಒಂದು ಕಸ್ಟಮರ್ ಐಡಿನ ಅವರು ತೊಗೊಂಡು ಬಂದಿದ್ದಾರೆ. ಬಂದ್ಬಿಟ್ಟು ನಾನು ಈಗ Register ಮಾಡಿ ಕೊಡ್ತಾ ಇದ್ದೀನಿ. ಯಾವ ರೀತಿ ಮಾಡೋದು ಅಂತ ಸಂಪೂರ್ಣ ಅಂತ ಪ್ರೊಸೆಸ್ ಹೇಳ್ತೀನಿ ನೋಡಿ. ಇಲ್ಲಿ ಮೊದಲು ಆ್ಯಪ್ನ ಈ ರೀತಿ ಬರುತ್ತೆ ಸ್ನೇಹಿತರೆ. ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋಣ. ಮಾಡಿದ್ದೀನಿ. ನಂತರದಲ್ಲಿ ಓಪನ್ ಮಾಡಿದ ತಕ್ಷಣದಲ್ಲಿ ಈ ರೀತಿ ನೋಡ್ಬೋದು. ಈ ಒಂದು ಆ್ಯಪ್ನ ಒಂದು ಇಂಟರ್ಫೇಸ್ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಲಾಗಿನ್ ಅನ್ನುವಂಥ ಒಂದು ಆಪ್ಷನ್ ಕೊಟ್ಟಿರ್ತಾರೆ, ಕೆಳಗಡೆ Register ಅಂತ ಕೊಟ್ಟಿರ್ತಾರೆ. ಈಗ ನಾವು ಲಾಗಿನ್ ಅಂದರೆ Register ಮಾಡ್ಕೋಬೇಕು. ಮೊದಲು Register ಮೇಲೆ ಕ್ಲಿಕ್ ಮಾಡೋಣ. ಮಾಡಿದ ನಂತರದಲ್ಲಿ ಇಲ್ಲಿ ಮೊಬೈಲ್ ನಂಬರ್ನ ಹಾಕಬೇಕಾಗುತ್ತೆ ಮೇಲ್ಗಡೆ. ನಂತರದಲ್ಲಿ CIF number ಅಥವಾ ಕಸ್ಟಮರ್ ಐಡಿನ ಎರಡು ಬಾರಿ ಹಾಕಬೇಕಾಗುತ್ತೆ. ನೋಡ್ಬೋದು ಇಲ್ಲಿ ಕನ್ಫರ್ಮ್ ಕಸ್ಟಮರ್ ID ಅಂತ ಇದೆ. ನಂತರದಲ್ಲಿ ಕ್ಯಾಪ್ಚಾ ಕೋಡನ್ನು ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ಈ ಒಂದು ಬಾಕ್ಸ್ ಮೇಲೆ ಈ ರೀತಿ ಚೆಕ್ ಮಾಡಿಬಿಟ್ಟು ನಂತರದಲ್ಲಿ ನಾವು Register ಅಂತ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನಾನು ಸಂಪೂರ್ಣ ಡೀಟೇಲ್ಸ್ನ ಹಾಕಿದ್ದೀನಿ. ನಂತರದಲ್ಲಿ Register ಅಂತ ಕ್ಲಿಕ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ನಮ್ಮ ಒಂದು OTP ಬರುತ್ತೆ ಸ್ನೇಹಿತರೆ. ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTPನ ಈ ಒಂದು ಬಾಕ್ಸ್ನ ಒಳಗಡೆ ಹಾಕಿಬಿಟ್ಟು ನಾವು ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, OTPನ ನಾನು ಎಂಟರ್ ಮಾಡ್ತಾಯಿದ್ದೀನಿ, 0910 ಎಂಟರ್ ಮಾಡಿಬಿಟ್ಟು ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನೋಡ್ಬೋದು, ರಿಜಿಸ್ಟ್ರೇಷನ್ is successful ಅಂತ ಬಂತು. ಅಂದರೆ ನಮ್ಮ ಒಂದು ಮೊಬೈಲ್ ಬ್ಯಾಂಕಿಂಗ್ ಅನ್ನೋದು ಸಕ್ಸಸ್ಫುಲ್ ಆಗಿ ರಿಜಿಸ್ಟ್ರೇಷನ್ ಆಯಿತು. ನಂತರದಲ್ಲಿ ಈಗ ಲಾಗಿನ್ ಅಂತ ಕ್ಲಿಕ್ ಮಾಡೋಣ. ಲಾಗಿನ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಮಗೆ ಒಂದು 6 ಅಂಕೆಗಳ MPIN create ಮಾಡೋದಕ್ಕೆ ಹೇಳುತ್ತೆ. ಯಾವ ರೀತಿ ಅಂದರೆ ನಾವು UPI pin ಯಾವ ರೀತಿ ಸೆಟ್ ಮಾಡ್ತೀವಿ ಅದೇ ರೀತಿ ಇಲ್ಲಿ 6 ಅಂಕೆಗಳ ಒಂದು MPIN set ಮಾಡ್ಕೋಬೇಕಾಗುತ್ತೆ. ಅದೇ MPIN ಕೆಳಗಡೆ 2 ಬಾರಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಕನ್ಫರ್ಮ್ ನೀವು 6 ಡಿಜಿಟ್ MPIN ಅಂತ ಇದೆ. 6 ಅಂಕೆಗಳ MPIN ಮರಳಿ ಹಾಕಿಬಿಟ್ಟು ನಾವು ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಮ್ಮ MPIN ಅನ್ನೋದು ನಂತರದಲ್ಲಿ ಇಲ್ಲಿ T pin ಅಂತ ಇದೆ ಸ್ನೇಹಿತರೆ. ಆ ಟ್ರಾನ್ಸಾಕ್ಷನ್ ಪಿನ್ನನ್ನು ಕೂಡ ನಾವು ಸೆಟ್ ಮಾಡ್ಕೋಬೇಕಾಗುತ್ತೆ. ನಂತರದಲ್ಲಿ ಆ ಒಂದು ಟ್ರಾನ್ಸಾಕ್ಷನ್ ಪಿನ್ ಹಾಗೂ MPIN ಎರಡನ್ನೂ ಕೂಡ ಸೆಟ್ ಮಾಡಿದ ನಂತರದಲ್ಲಿ ನಾವು ಮತ್ತೆ OTP ಬರುತ್ತೆ, ಹಾಕಿಬಿಟ್ಟು ನಾವು ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು.
ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸೆಕ್ಯೂರಿಟಿ ಕ್ವಶನ್ಸ್ ಅಂತ ಬರುತ್ತೆ ಸ್ನೇಹಿತರೆ. 3 ಕ್ವಶನ್ಗಳಿಗೆ 3 ಆನ್ಸರ್ಗಳನ್ನ ನಾವು ಇಲ್ಲಿ ಮಾಡಬೇಕಾಗುತ್ತೆ. ಅಂದರೆ ಇದು ಸೆಕ್ಯೂರಿಟಿ ಕ್ವಶನು. ನಾವು ಇಲ್ಲಿ ಯಾವುದೇ ಒಂದು ಕ್ವಶನನ್ನು ಮೊದಲು ಸೆಲೆಕ್ಟ್ ಮಾಡ್ಕೋಬೇಕು. Question number 1, question number 2, question number 3ನಲ್ಲಿ ನಾವು ನಮ್ಮ ಪರ್ಸ್ನಲ್ ಲೈಫ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳಿರುತ್ತೆ. ಅಂದರೆ ಇವುಗಳ ಆನ್ಸರ್ಸ್ಗಳನ್ನ ನಾವು ಇಲ್ಲಿ ಸೇವ್ ಮಾಡಿ ಇಟ್ಟರೆ ನಾವು ಮರಳಿ ಯಾವಾಗಲಾದರೂ ನಾವು ಪಾಸ್ವರ್ಡನ್ನು ರಿಕವರ್ ಮಾಡ್ತಿರ್ಬೇಕಾದ್ರೆ ಈ ಕ್ವಶನ್ ಆನ್ಸರ್ ಮೂಲಕ ನಾವು ರಿಕವರ್ ಮಾಡ್ಕೋಬೋದು. ಈ 3 ಕ್ವಶನ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು 3 ಆನ್ಸರ್ಸ್ಗಳನ್ನ ಮಾಡಿಬಿಟ್ಟು ಇದನ್ನು ನೀವು ಸ್ವಲ್ಪ ನೆನಪಿನಲ್ಲಿ ಇಡಬೇಕು ಅಥವಾ ಫೋಟೋ ತೆಗೆದುಬಿಟ್ಟು ನೀವು ಬೇರೆ ಒಂದು ಫೋನಲ್ಲಿ ಅಥವಾ ಇಡಬೇಕು. ನಂತರದಲ್ಲಿ T PIN successful login now ಅಂತ ಬರ್ತಾ ಇದೆ. ಟ್ರಾನ್ಸಾಕ್ಷನ್ ಪಿನ್, MPIN ಮತ್ತು T PIN ಎರಡನ್ನೂ ಕೂಡ ನಾವು ಸೆಟ್ ಮಾಡಿದ ನಂತರದಲ್ಲಿ ಲಾಗಿನ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ನಂತರದಲ್ಲಿ M ಪಿನ್ನನ್ನು ಹಾಕಿಬಿಟ್ಟು ನಾನು ಲಾಗಿನ್ ಮಾಡ್ತೀನಿ. 6 ಡಿಜಿಟ್ MPIN ಅಂತ ಬರ್ತಾ ಇದೆ ನೋಡಿ. ಹಾಕಿದ ತಕ್ಷಣದಲ್ಲಿ ಈ ರೀತಿ ಲಾಗಿನ್ ಆಗಿದೆ ಸ್ನೇಹಿತರೆ. ಇಲ್ಲಿಂದ ನಾವು ಯಾವುದೇ ಸರ್ವಿಸಸ್ನ ಆಕ್ಸೆಸ್ ಮಾಡ್ಬೋದು. ಅಕೌಂಟ್ ಸ್ಟೇಟ್ಮೆಂಟ್ನ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೋಡ್ಬೋದು, ಅಕೌಂಟ್ ಸ್ಟೇಟ್ಮೆಂಟ್ ಅಂತ ಇದೆ. ಹಾಗೆ ಅಕೌಂಟ್ ಸಮರಿನ ಚೆಕ್ ಮಾಡ್ಕೋಬೋದು, ಮಿನಿ ಸ್ಟೇಟ್ಮೆಂಟ್ನ ನೋಡ್ಬೋದು. ಇನ್ನು ಯಾವುದೇ ಹಲವಾರು ಸೇವೆಗಳನ್ನ ನಾವು ಇಲ್ಲಿಂದ ಆಕ್ಸೆಸ್ ಮಾಡ್ಕೋಬೋದು. ಈ ರೀತಿ ನಾವು ಒಂದು KVG ಬ್ಯಾಂಕ್ನ ಒಂದು ಮೊಬೈಲ್ ಬ್ಯಾಂಕಿಂಗ್ನ ನಮ್ಮ ಫೋನಲ್ಲಿ Register ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.